ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with Parashuram ಗೆ ಸ್ವಾಗತ ಅಂತ ಹೇಳ್ತಾ, ತೃತೀಯ ಉಪಲಬ್ಧಿ ಪರೀಕ್ಷಾ ಅಂದರೆ FA 3 ಇದೆ. ಸೊ 10ನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿ 2025-26ರಲ್ಲಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಷಯಗಳನ್ನು ಲಿಂಕನ್ನು ಸಹಿತ ಕೊಡ್ತೀನಿ, ಅದನ್ನು ಸಹಿತ ನೋಡೋದನ್ನು ಮರೆಯದಿರಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಈ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಪಾಠಗಳು ದುನಿಯಾ ಮೇ ಪಹಲಾ ಮಕಾನ್, ಸಮಯ ಕಿ ಪಹಚಾನ್, ರೋಬೋಟ್, ಮಹಿಳಾ ಕಿ ಸಾಹಸಗಾಥ. ಸೊ ವ್ಯಾಕರಣದಲ್ಲಿ 2 ಅಂಕ ಇದೆ, ರಚನಾದಿಂದ 4. ಸೊ ಟೋಟಲಿ 20 ಮಾರ್ಕ್ಸನ್ನು ಏನು ಮಾಡಿದ್ದೀವಿ, ಆ್ಯಡ್ ಮಾಡಿದ್ದೀವಿ. ಸೊ ಉದ್ದೇಶ ಆಧಾರಿತ ಅಂಕ ವಿಭಜನೆ ನೋಡೋದಾದರೆ ಸ್ಮರಣೆಗೆ 6, ಸಮಜ್ನ 6, ಅಭಿವ್ಯಕ್ತಿ 6, ಪ್ರಶಂಸಾ 2, ಒಟ್ಟಾರೆ 20 ಅಂಕ. ಇನ್ನು ಪ್ರಶ್ನೆಗಳ ಸ್ವರೂಪ ನೋಡೋದಾದರೆ ವಸ್ತುನಿಷ್ಠ 4 ಅಂಕ ಇದೆ, ಲಘು ಉತ್ತರ 12 ಅಂಕ, ದೀರ್ಘ ಉತ್ತರ 4, ಒಟ್ಟಾರೆ 20 ಅಂಕ. ಇನ್ನು ಕಠಿಣತಾಕೆ ಸ್ತರ ಪರ್ ಆಧಾರಿತ ಅಂಕ ವಿಭಜನೆ ನೋಡೋದಾದರೆ ಸರಳಕ್ಕೆ ಇರ್ತಕ್ಕಂಥದ್ದು ಒಟ್ಟು 6 ಅಂಕ, ಸಾಧಾರಣ ಇರೋದು 10, ಕಠಿಣ ಇರೋದು 4, ಒಟ್ಟಾರೆ 20 ಅಂಕ. ಇನ್ನು ಪಾಠದ ವಿಧದ ಮೇಲೆ ಇರ್ತಕ್ಕಂಥ ಅಂಕ ವಿಭಜನೆ ನೋಡೋದಾದರೆ ಗದ್ಯ ಭಾಗಕ್ಕೆ 16 ಕೊಟ್ಟಿದ್ದೀವಿ, ಪದ್ಯ ಭಾಗಕ್ಕೆ 3, ರಚನಾಗೆ 4, ವ್ಯಾಕರಣಕ್ಕೆ 2, ಟೋಟಲಿ 20 ಮಾರ್ಕ್. ಇನ್ನು ಶಾರ್ಟ್ ಆಗಿರ್ತಕ್ಕಂಥ ಒಂದು ಬ್ಲೂ ಪ್ರಿಂಟ್ ಇದೆ. ಸೊ ಇಲ್ಲಿ ದುನಿಯಾ ಮೇ ಪಹಲಾ ಮಕಾನ್ಗೆ ಒಂದು ವಾಕ್ಯದಲ್ಲಿ ಉತ್ತರ ಬಯಸ್ತಕ್ಕಂಥ ಒಂದು ಪ್ರಶ್ನೆ, 2 ಅಂಕದ ಒಂದು ಪ್ರಶ್ನೆ, ಒಟ್ಟು 2 ಪ್ರಶ್ನೆ 3 ಅಂಕ. ಸಮಯಕ್ಕೆ ಪಹಚಾನದಲ್ಲಿ 1 ಅಂಕದ 1, 2 ಅಂಕದ 1, ಇಲ್ಲಿ ಕೂಡ 2 ಅಂಕ 3 ಪ್ರಶ್ನೆ, 2 ಪ್ರಶ್ನೆ 3 ಅಂಕ. ರೋಬೋಟ್ದಲ್ಲಿ ಒಂದು ಪ್ರಶ್ನೆ 3 ಅಂಕಕ್ಕೆ ಕೊಟ್ಟಿತ್ತು, ಒಂದೇ ಪ್ರಶ್ನೆ 3 ಅಂಕ. ಮಹಿಳಾಕ್ಕೆ ಸಾಹಸಘಾತದಲ್ಲಿ 2 ಅಂಕದ 1, 3 ಅಂಕದ 1, ಒಟ್ಟು 2 ಪ್ರಶ್ನೆ 5 ಅಂಕ. ಸೊ ವ್ಯಾಕರಣದಲ್ಲಿ ಬಹುವಿಕಲ್ಪದ 2 ಇದ್ದಾವೆ, 2 ಪ್ರಶ್ನೆ 2 ಅಂಕ. ರಚನಾ ವಿಭಾಗದಲ್ಲಿ 4 ಅಂಕದ ಒಂದು ಪ್ರಶ್ನೆ ಇದೆ, ಸೊ ಒಂದು ಪ್ರಶ್ನೆ 4 ಅಂಕ. ಸೊ ಟೋಟಲಿ ಬಹುವಿಕಲ್ಪ 4, 1 ಅಂಕದ 2, 2 ಅಂಕದ 3, 3 ಅಂಕದ 2, 4 ಅಂಕದ 1, 10 ಪ್ರಶ್ನೆ 20 ಅಂಕಗಳನ್ನು ನಾವೇನು ಮಾಡಿದ್ದೀವಿ ನಿಮಗೆ ಕೊಟ್ಟಿತ್ತು. ಇನ್ನು ತೃತೀಯ ಉಪಲಬ್ಧಿ ಪರೀಕ್ಷಾ 2025-26 ಕಕ್ಷಾ 10 ವಿಷಯ ತೃತೀಯ ಭಾಷಾ ಹಿಂದಿ ಅಂಕ ಬಿ ಸಮಯ 60 ಮಿನಿಟ್ ಅಂತ ಇದೆ. ಸೊ ಇದರಲ್ಲಿ ಏನಿದೆ ಅಂತಂದರೆ ಫಸ್ಟ್ ಸಹಿ ವಿಕಲ್ಪ ಚುನ್ಕ ಸಂಕೇತಾಕ್ಷರ ಸಹಿತ ಲಿಖಿ ಅಂತ ಇತ್ತು. ಸೊ ಇದರಲ್ಲಿ ಕ್ಯಾ ಕಹಾ ತುಮ್ನೆ ಅಂತ ಇದೆ. ಸೊ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಅಂತ ಕೇಳಿದ್ರು. ಎ ಅಲ್ಪವಿರಾಮ, ಬಿ ಇರೋದು ಪೂರ್ಣ ವಿರಾಮ, ಸಿ ಇರೋದು ಪ್ರಶ್ನವಾಚಕ, ಡಿ ಇರೋದು ಭಾವಸೂಚಕ. So the right answer is option D ಭಾವಸೂಚಕ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ದೇಶಕೋ ತುಮ್ ಡ್ಯಾಶ್ ಗರ್ವ್ ಹೇ ಅಂತ ಕೇಳಿದ್ರು, ಸಹಿ ಕಾರಕ್ ಚಿಹ್ನೆ ಇತ್ತು. ಎ ಸೆ ಅದ, ಬಿ ಪರ್, ಸಿ ಕಿ, ಡಿ ಕೋ. So the right answer is per ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ 2 ಪ್ರಶ್ನೆಗಳಿದ್ದಾವೆ. ದೋಸ್ತೋं की मुलाकात सबसे पहले किससे हुई ಅಂತ ಕೇಳಿದ್ರು. ಸೊ ದೋಸ್ತೋं की मुलाकात सबसे पहले हाथी से हुई. ಇನ್ನು ಸಮಯ ಕೆ ಖೋನೆ ಸೆ ಕ್ಯಾ ಹೋತಾ ಹೇ ಅಂತ ಕೇಳಿದ್ದಾರೆ. ಸೊ ಸಮಯ ಕೆ ಖೋನೆ ಸೆ ಪಛ್ತಾನ ಪಡ್ತಾ ಹೇ.
ಇನ್ನು 2 ಅಂಕದ 3 ಪ್ರಶ್ನೆಗಳಿದ್ದಾವೆ. 3 ಪ್ರಶ್ನೆ 6 ಅಂಕ ಇತ್ತು. 5ನೇ ಪ್ರಶ್ನೆ, ಮಚ್ಲಿ ನೆ ದೋನೋ ದೋಸ್ತೋं को क्या उत्तर दिया ಅಂತ ಕೇಳಿದ್ದಾರೆ. सो मछली ने कहा, आप लोग ज़रा मेरी पीठ की पट्टियाँ ध्यान से देख लो, फिर पेड़ों से बहुत सी पत्तियाँ तोड़ लो, इन पत्तियों को छप्पर पर उसी तरह जमा दो जैसी मेरी पीठ पर पत्तियाँ है ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಸಮಯ का सदुपयोग कैसे करना चाहिए ಅಂತ ಕೇಳಿದ್ದಾರೆ. यस, प्रतिक्षण ईश्वर का दिया हुआ सुसमय मानकर काम करना चाहिए। काम करने का जो अवसर मिलता है उसे व्यर्थ जाने नहीं देना चाहिए। आलस और बहाना बनाना छोड़कर मेहनत से काम करना चाहिए, समय पर काम करना चाहिए ಅಂತ ಬರೆದ್ರೆ ಸಾಕು. ಇನ್ನು ಬಚೇಂದ್ರಿ ಪಾಲ್ ಕೆ ಪರಿವಾರ ಕಾ ಪರಿಚಯ ದೀಜಿಯೇ ಅಂತ ಕೇಳಿದರು. ಸೊ ಆನ್ಸರ್ ಏನಿತ್ತಪ್ಪ ಅಂದ್ರೆ, बचेंद्री का जन्म एक साधारण भारतीय परिवार में हुआ था। माता हंसा देवी नेगी और पिता किशन पाल सिंह थे। वे अपना पिता के 5 संतानों में तीसरी थी। बचेंद्री के बड़े भाई को पहाड़ों पर जाना अच्छा लगता था ಅಂತ ಬರೆದ್ರೆ ಸಾಕು. ಇನ್ನು 3 ಅಂಕದ 2 ಪ್ರಶ್ನೆಗಳಿತ್ತು. ಇಲ್ಲಿ ವಿಜ್ಞಾನ ಕಥಾ ಕಾ ಸಾರ್ ಲಿಖಿಯೇ ಅಂತ ಕೇಳಿದ್ದಾರೆ. विज्ञान कथा का सार है कि एक घर में नौकर किसी जानलेवा बीमारी से पीड़ित था, इसलिए उसे निकालकर उसकी जगह पर रोबोट को रख दिया गया। किसी तरह रोबोट को इस बात की जानकारी मिलती है तो वह रोबोटिक संपर्क साधकर संघ को सारी बातों से अवगत कराता है। संघ रोबोटों की हड़ताल की घोषणा कर देता है। इससे उस नौकर को घर में फिर से नौकरी में रखा ली जाता है ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು दक्षिणी शिखर पर चढ़ते समय ಬಚೇಂದ್ರಿ के अनुभव के बारे में लिखिए ಅಂತ ಕೇಳಿದ್ದಾರೆ. ಇಲ್ಲಿ दक्षिणी शिखर के ऊपर हवा की गति बढ़ गई थी। उस ऊंचाई पर तेज हवा की झोंके भुरभुरे बर्फ के कणों को चारों तरफ उड़ा रहे थे, जिससे कुछ दिखाई नहीं दे रहा था। मैंने देखा कि थोड़ी दूर तक कोई ऊंची चढ़ाई नहीं है, ढलान एकदम सीधी नीचे चली गई है। मेरी सांस मानो एकदम रुक गई थी। मुझे लगा कि सफलता बहुत नज़दीक है। 23 मई 1984 के दिन दोपहर 1:07 पर मैं एवरेस्ट की चोटी पर खड़ी थी। एवरेस्ट की चोटी पर पहुंचने वाले मैं प्रथम भारतीय महिला थी ಅಂತ ಬರೆದ್ರೆ ಉತ್ತರ ಕಂಪ್ಲೀಟ್ ಆಗ್ತದೆ. ಇನ್ನು ಒಂದು ನಿಮಗೆ ನಿಬಂಧಗಳನ್ನು ಕೇಳಿದರು, ಇಂಟರ್ನೆಟ್ ಅಥವಾ ಜನಸಂಖ್ಯಾ ವೃದ್ಧಿ, 12ರಿಂದ 15 ವಾಕ್ಯಕ್ಕೆ ಮೀರದಂತೆ ಬರೀಬೇಕು. ಸೊ ಇಂಟರ್ನೆಟ್ನಲ್ಲಿ ಪ್ರಸ್ತಾವನೆ ಇರಬೇಕು, ಲಾಭ ಹಾನಿ ಉಪಸಂಹಾರ ಇರಬೇಕು. ಅಥವಾ ಜನಸಂಖ್ಯಾ ವೃದ್ಧಿಯಲ್ಲಿನೂ ಕೂಡ ಪ್ರಸ್ತಾವನಾ, ಕಾರಣ, ನಿಯಂತ್ರಣಕ್ಕೆ ಉಪಾಯ, ಉಪಸಂಹಾರ ಇರಬೇಕು. ಇದರಲ್ಲಿ ಪ್ರಸ್ತಾವನೆಗೆ 1 ಅಂಕ, ವಿಷಯ ವಿಸ್ತಾರಕ್ಕೆ 2 ಅಂಕ, ಉಪಸಂಹಾರಕ್ಕೆ 1 ಅಂಕ. ಸೊ ಈ ಥರನಾಗಿರ್ತಕ್ಕಂಥದ್ದು ಏನಾಗಿತ್ತಂದರೆ 10th FA 3 Hindi question ಪೇಪರ್ನ ಪೋಸ್ಟ್ ಮಾಡಿದ್ದೀನಿ. ಸೊ ಬೇರೆ ಎಲ್ಲ ವಿಷಯಗಳಲ್ಲಿನೂ ಕೂಡ ಬರ್ತದೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.